ಎಲ್ರಿಗೂ ನಮಸ್ಕಾರ ಸರ್. ಇದು ಚಳ್ಳಕೆರೆ ತಾಲೂಕಲ್ಲಿ ಬರ್ತಕ್ಕಂಥ ಹನ್ನೆರಡು ಎಕರೆ ಜಮೀನು. ಶಿರಾಯಿಂದ ಪರಶುರಾಮಕ್ಕೆ ಬರ್ತಕ್ಕಂಥ ಪರಶುರಾಂಪುರ ಬರ್ತಕ್ಕಂಥ ಮೇಯ್ನ್ ರೋಡ್ ಅಟ್ಯಾಚ್ ಹನ್ನೆರಡು ಎಕರೆ. ಅಲ್ಲಿಂದ ಹಿಡಿದ್ಬಿಟ್ಟು ಈ ತೋಟದವರೆಗೂ ಟೋಟಲ್ ಹನ್ನೆರಡು ಎಕರೆ ಬರುತ್ತೆ. ಜನರಲ್ ಪ್ರಾಪರ್ಟಿ. ಸುತ್ತು ಬರೀ ತೆಂಗಿನ ತೋಟ, ಅಡಿಕೆ ತೋಟ ಇದ್ದಾವೆ. ಇದರಲ್ಲಿ ಸುಮಾರು ಒಂದು ಇಪ್ಪತ್ತಕ್ಕಿಂತ ಹೆಚ್ಚು ಹುಣಸೆ ಮರ ಇರ್ಬೋದು, ದೊಡ್ಡ ಹುಣಸೆ ಮರಗಳು. ನೋಡಿ, ಎಲ್ಲ ಅಡಿಕೆ ತೋಟ, ತೆಂಗಿನ ತೋಟ ಇದೆ ಅಕ್ಕಪಕ್ಕ. ಇಲ್ಲಿಂದ ಕೇವಲ ಒಂದೂವರೆ ಕಿಲೋಮೀಟ್ರಲ್ಲಿ ವೇದಾವತಿ ನದಿ ಇದೆ.
ಹೌದು ಸರ್, ಹೌದು.
ವಾಟ್ರು ವೆರಿ ರಿಚ್ ಇದೆ. ಇದು ಪಿತ್ರಾರ್ಜಿತ ಆಸ್ತಿ, ಪ್ಯೂರ್ ರೆಡ್ ಸಾಯಿಲ್ ಇದು, ತುಂಬ ಚೆನ್ನಾಗಿದೆ. ಮೈನ್ ರೋಡು ಅಂದರೆ ಶಿರಾಯಿಂದ ಬರ್ತಕ್ಕಂಥ ಪರಶುರಾಂಪುರಕ್ಕೆ ಬರ್ತಕ್ಕಂಥ ಮೈನ್ ರೋಡು ಅಲ್ಲಿದೆ ರೋಡು. ಆ ರೋಡ್ಗೆ ಅಟ್ಯಾಚ್ ಇರ್ತಕ್ಕಂಥ ಒಂದು ಜಮೀನು. ನಾನು ರೋಡು ತೋರಿಸಿಲ್ಲ, ಲ್ಯಾಂಡ್ ಒಳಗಡೆ ಸೆಂಟ್ರಿಗೆ ಬಂದಿದ್ದೀನಿ, ಹಾಗಾಗಿ ನಿಮಗೆ ರೋಡ್ ಕಾಣ್ತಾ ಇಲ್ಲ. ನೋಡಿ, ಆ ಕಡೆ ಈ ಕಡೆ ಎಲ್ಲನೂ ತೋಟನೇ ಇದೆ. ಒಳ್ಳೆ ವಾಟ್ರ್ ರಿಚ್ ಇದೆ, ತುಂಬ ಚೆನ್ನಾಗಿದೆ. ಟೋಟಲ್ ಹನ್ನೆರಡು ಎಕರೆ ಬರುತ್ತೆ.